ಕೆಲಸ ಯಾರಿಗ್ ಬೇಡ ಹೇಳಿ? ಜೀವನ ಸಾಗಿಸಲು ಎಲ್ಲರಿಗೂ ಒಂದಲ್ಲ ಒಂದು ಉದ್ಯೋಗ ಬೇಕೇ ಬೇಕು. ಆದ್ರೆ ಆ ಕೆಲಸ ಸಿಗೋದಿದೆಯಲ್ಲ, ಇದು ಭಾರಿ ಕಷ್ಟ. ಎಲ್ಲಾ ಸರಿ ಇದ್ರೂ ಒಮ್ಮೊಮ್ಮೆ ಕೆಲಸ ಸಿಗೋದೇ ಕಷ್ಟವಾಗಿ ಹೋಗುತ್ತೆ. ಆದ್ರೆ ನೀವು ಆತಂಕ ಪಡಬೇಕಿಲ್ಲ. ಕೆಲ ದೇವರನ್ನ ನಿರ್ಮಲ ಮನಸ್ಸಿನಿಂದ ಪೂಜೆ ಮಾಡಿದ್ರೆ ಖಂಡಿತ ಕೆಲಸ ಸಿಕ್ಕೇ ಸಿಗುತ್ತೆ. ಕೆಲ ಮಂತ್ರಗಳನ್ನ ಹೇಳೋದ್ರಿಂದಲೂ ಉದ್ಯೋಗ ಪ್ರಾಪ್ತಿಯಾಗುತ್ತೆ. ಹಾಗಿದ್ರೆ ಅವು ಯಾವುವು ಅನ್ನೋದನ್ನ ನಾವಿವತ್ತು ನಿಮ್ಮ ಮುಂದೆ ತಿಳಿಸ್ಕೊಡ್ತೀವಿ. ಆದ್ರೆ ಅದಕ್ಕೂ ಮೊದಲು ನೀವಿನ್ನೂ ತುಳಸಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾವು ಮೊದಲೇ ಹೇಳಿದ್ವಿ ನೋಡಿ, ಪ್ರತಿಯೊಬ್ಬರಿಗೂ ಉದ್ಯೋಗ ಮುಖ್ಯ ಅಂತ. ಆದ್ರೆ ಇವತ್ತಿನ ದಿನಗಳಲ್ಲಿ ನೋಡಿ, ಕೆಲಸ ಸಿಗೋದೇ ಕಷ್ಟ. ಸಿಕ್ಕಿದ್ರೂ ಅದನ್ನ ಉಳಿಸ್ಕೊಂಡು ಹೋಗೋದು ಇನ್ನೂ ಕಷ್ಟ. ಆದ್ರೆ ಒಂದು ವಿಷಯ ಏನಪ್ಪಾ ಅಂದ್ರೆ, ಉದ್ಯೋಗದ ಸಮಸ್ಯೆಗಳಿಂದ ನಿಮ್ಮನ್ನ ಪಾರು ಮಾಡುವ ಶಕ್ತಿ ಈ ದೇವರಿಗಿದೆ. ನಾವು ಯಾವ ದೇವರನ್ನು ಪೂಜಿಸಿದ್ರೆ ಉದ್ಯೋಗದ ಸಮಸ್ಯೆಗಳು ದೂರಾಗುವುದು, ಯಾವ ಮಂತ್ರಗಳನ್ನ ಪಠಿಸಿದ್ರೆ ಉದ್ಯೋಗ ಪ್ರಾಪ್ತಿಯಾಗುವುದು ಅನ್ನೋದನ್ನ ನಾವೀಗ ನೋಡೋಣ. ಇನ್ನೂ ಹೇಳಬೇಕು ಅಂದ್ರೆ, ಜನರು ಸಂತಾನ ಭಾಗ್ಯಕ್ಕಾಗಿ ಒಂದು ದೇವರನ್ನ, ಧನಪ್ರಾಪ್ತಿಗಾಗಿ ಮತ್ತೊಂದು ದೇವರನ್ನ, ಹೀಗೆ ಒಂದೊಂದು ವರಕ್ಕಾಗಿ ಒಂದೊಂದು ದೇವರನ್ನ ಪೂಜೆ ಮಾಡೋದನ್ನ ನೋಡಿದ್ದೀವಿ. ಹಾಗೆ ಒಳ್ಳೆಯ ಉದ್ಯೋಗವನ್ನ ಪಡೆದುಕೊಳ್ಳೋಕೆ ನಾವು ಯಾವ ದೇವರನ್ನ ಪೂಜಿಸಬೇಕೆನ್ನುವುದನ್ನ ತಿಳಿದುಕೊಂಡಿರಬೇಕು. ಆ ದೇವರು ಮತ್ಯಾರೂ ಅಲ್ಲ, ಶನಿದೇವ. ಶನಿದೇವ ಅಂದಾಕ್ಷಣ ಎಲ್ರೂ ಆತ ಕಷ್ಟ ಕೊಡೋನು ಅಂತಾನೆ ಹೇಳ್ತಾರೆ. ಆದ್ರೆ ಆತ ಒಳ್ಳೆಯವರಿಗೆ ಒಳ್ಳೆಯವನು, ಕೆಟ್ಟವರಿಗೆ ಕೆಟ್ಟವನು ಅನ್ನೋದನ್ನ ಮೊದಲು ತಿಳ್ಕೋಬೇಕಾಗಿದೆ. ಇಂಥ ಶನಿ ಮಹಾತ್ಮನ ಕೃಪೆ ಇದ್ರೆ ಎಂಥವರಿಗಾದ್ರೂ ಕೆಲಸ ಸಿಕ್ಕೇ ಸಿಗುತ್ತೆ. ಹೀಗೆ ಒಳ್ಳೆಯ ಉದ್ಯೋಗ ಸಿಗಬೇಕೆಂದ್ರೆ ನಾವು ಶನಿದೇವನ ಆಶೀರ್ವಾದವನ್ನ ಹೊಂದಿರಬೇಕು. ಇದಕ್ಕಾಗಿ ನಾವು ಶನಿದೇವರನ್ನ ಪೂಜಿಸುವುದು ತುಂಬಾನೇ ಮುಖ್ಯ. ಶನಿದೇವನನ್ನ ಪೂಜಿಸುವುದರಿಂದ ಉದ್ಯೋಗ ಪ್ರಾಪ್ತವಾಗುವುದು ಮಾತ್ರವಲ್ಲ, ಉದ್ಯೋಗದಲ್ಲಿ ಪ್ರಗತಿ, ಯಶಸ್ಸನ್ನು ಸಾಧಿಸುವುದಕ್ಕೂ ನಾವು ಶನಿದೇವನನ್ನ ಪೂಜಿಸಬೇಕಾಗುತ್ತದೆ. ಇದಕ್ಕಾಗಿ ಏನ್ ಮಾಡಬೇಕು ಅಂದ್ರೆ, ನಿಮ್ಮ ಉದ್ಯೋಗದಲ್ಲಿ ನೀವು ಅಂದುಕೊಂಡಿದ್ದನ್ನ ಪಡೆದುಕೊಳ್ಳಲು ಶನಿಯ ವಾಸಸ್ಥಳವಾದ ಅರಳಿ ಮರದ ಬುಡಕ್ಕೆ ನೀರನ್ನ ಅರ್ಪಿಸಬೇಕು. ಹಾಗೆ ಶನಿವಾರದ ದಿನದಂದು ಸಂಜೆ ಅರಳಿ ಮರದ ಕೆಳಗೆ ಸಾಸಿವೆ ಎಣ್ಣೆಯ ದೀಪವನ್ನ ಹಚ್ಚಿಡಬೇಕು. ಅರಳಿ ಮರದ ಮುಂದೆ ನಿಂತು ಶನಿದೇವನನ್ನ ಪ್ರಾರ್ಥಿಸಬೇಕು. ಹಾಗೂ ಓಂ ಶಂ ಶನೈಶ್ಚರಾಯ ನಮಃ ಎನ್ನುವ ಶಕ್ತಿಶಾಲಿ ಮಂತ್ರವನ್ನೂ ಪಠಿಸಬೇಕು. ಅರಳಿ ಮರವನ್ನ ಪೂಜಿಸಿ ಮಂತ್ರವನ್ನು ಪಠಿಸಿದ ನಂತರ ಅರಳಿ ಮರಕ್ಕೆ ಪ್ರದಕ್ಷಿಣೆಯನ್ನ ಹಾಕಿ ಬರಬೇಕು. ಜೊತೆಗೆ ಶನಿವಾರದಂದು ಕಪ್ಪು ಎಳ್ಳು, ಕಂಬಳಿ, ಚಪ್ಪಲಿಯನ್ನ ದಾನ ಮಾಡುವುದರಿಂದಲೂ ನಿಮಗೆ ಶನಿಯ ಆಶೀರ್ವಾದ ದೊರೆಯುತ್ತದೆ. ಇನ್ನು ಶನಿದೇವನ ಆಶೀರ್ವಾದವನ್ನ ಪಡೆದುಕೊಳ್ಳಲು ಬಯಸುವವರು ಈ ಶನಿ ಮಂತ್ರಗಳನ್ನ ಪಠಿಸಬೇಕು. ಆದರೆ ಇದು ಉದ್ಯೋಗವನ್ನ ಪಡೆದುಕೊಳ್ಳಲು ಪಠಿಸಬೇಕಾದ ಮಂತ್ರವಲ್ಲ, ಬದಲಾಗಿ ಶನಿದೇವರ ಕೃಪೆಯನ್ನ ಪಡೆಯಲು ಪಠಿಸಬಹುದಾದ ಮಂತ್ರವಾಗಿದೆ.
ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ನಿಮಗೆ ವಾರದ ಪ್ರತಿದಿನವೂ ಈ ಕೆಲಸಗಳನ್ನು ಮಾಡಲು ಸಾಧ್ಯವಾಗದೇ ಇದ್ದರೆ ಅಂತಹ ಸಮಯದಲ್ಲಿ ಶನಿವಾರದ ದಿನದಂದು ಇವುಗಳನ್ನು ಮಾಡಿ. ನಿರಂತರವಾಗಿ ಶನಿದೇವನ ಪೂಜೆಯನ್ನ ಮಾಡುತ್ತಿದ್ದರೆ ನಿಮಗೆ ಆ ಬದಲಾವಣೆಗಳು ಕಾಣಿಸಿಕೊಳ್ಳಲು ಪ್ರಾರಂಭವಾಗುತ್ತದೆ. ಇದು ನಿಮ್ಮ ಉದ್ಯೋಗದಲ್ಲಿನ ಸಮಸ್ಯೆಗಳನ್ನು ದೂರ ಮಾಡುವುದು ಮಾತ್ರವಲ್ಲ, ಆರೋಗ್ಯದ ಸಮಸ್ಯೆಗಳನ್ನು, ದುರಾದೃಷ್ಟವನ್ನೂ ಕೂಡ ದೂರ ಮಾಡುವುದು. ಇನ್ನು ಗಣೇಶನನ್ನ ಹೊಸ ಆರಂಭದ ಅಧಿಪತಿ ಅಂತಾನೆ ಹೇಳಲಾಗುತ್ತೆ. ಗಣೇಶನನ್ನು ವಿಘ್ನ ವಿನಾಶಕ ಅಥವಾ ಅಡೆತಡೆಗಳನ್ನು ನಾಶ ಮಾಡುವವನು ಎಂದರ್ಥ. ಪ್ರಾರ್ಥಿಸಬೇಕಾದ ದೇವರಲ್ಲಿ ಗಣೇಶನೇ ಮೊದಲನೆಯವನು. ಮೊದಲು ಗಣೇಶನಿಗೆ ಗೌರವ ಸಲ್ಲಿಸದೆ ಯಾವುದೇ ಪೂಜೆ ಅಥವಾ ಆಚರಣೆ ಪ್ರಾರಂಭವಾಗುವುದಿಲ್ಲ. ಆದ್ದರಿಂದ ನಿಮ್ಮ ಉದ್ಯೋಗ ಸಂದರ್ಶನದ ದಿನದಂದು ಓಂ ಗಣಗಣಪತಾಯ ನಮಃ ಅನ್ನೋ ಮಂತ್ರ ಜಪಿಸುತ್ತಾ ಸಂದರ್ಶನಕ್ಕೆ ಹಾಜರಾಗಿ. ಗಣೇಶ ಉದ್ಯೋಗ ಕೊಟ್ಟೇ ಕೊಡಿಸ್ತಾನೆ. ಅದೇ ರೀತಿ ಲಕ್ಷ್ಮೀದೇವಿಯು ಸಂಪತ್ತಿನ ದೇವತೆ, ಮಾತ್ರವಲ್ಲದೆ ಅದೃಷ್ಟವನ್ನೂ ತರುವ ದೇವತೆ. ನೀವು ಲಕ್ಷ್ಮೀದೇವಿಯನ್ನು ಮೆಚ್ಚಿಸಿದಾಗ ಮಹಿಳೆಯ ಅದೃಷ್ಟವೂ ನಿಮ್ಮ ಮೇಲೆ ಬೀರುತ್ತದೆ ಎಂಬ ನಂಬಿಕೆ ಇದೆ. ಗುರುವಾರ ಅಥವಾ ಶುಕ್ರವಾರ ಲಕ್ಷ್ಮೀದೇವಿಗೆ ವಿಶೇಷ ದಿನ. ನೀವು ಕೆಲಸ ಪಡೆಯುವ ಮುನ್ನವೇ ನೀವು ಲಕ್ಷ್ಮಿಗೆ ವಿಶೇಷ ಪೂಜೆಯನ್ನ ಮಾಡಿ. ಇದು ನೀವು ಉದ್ಯೋಗ ಪಡೆಯಲು ಸಹಕಾರಿಯಾಗುತ್ತೆ. ಇದರ ಜೊತೆಗೆ ಉತ್ತಮ ಕೆಲಸ ಸಿಗಲು ಹೀಗೂ ಮಾಡಿ. ಬೆಳಿಗ್ಗೆ ಎದ್ದಾಗ ನಿಮ್ಮ ಎರಡೂ ಅಂಗೈಗಳನ್ನ ನಿಮ್ಮ ಮುಖದ ಮುಂದೆ ಚಾಚಿ ಅವುಗಳನ್ನ ನೋಡಿ. ಲಕ್ಷ್ಮೀ ದೇವಿಯು ನಿಮ್ಮ ಬೆರಳುಗಳ ತುದಿಯಲ್ಲಿ ವಾಸಿಸುತ್ತಾಳೆ. ಸರಸ್ವತಿ ದೇವಿಯು ನಿಮ್ಮ ಅಂಗೈ ಮಧ್ಯದಲ್ಲಿ ಕುಳಿತಿದ್ದಾಳೆ ಮತ್ತು ಗೋವಿಂದ ಅಂಗೈಯ ಬುಡದಲ್ಲಿ ನೆಲೆಸಿದ್ದಾರೆ ಅಂತಾನೇ ನಂಬಲಾಗಿದೆ. ಹೀಗೆ ಮಾಡೋದ್ರಿಂದ ಉದ್ಯೋಗ ದೊರಕುತ್ತೆ. ಇನ್ನು ಕಾಗೆಗಳು ಶನಿಯ ವಾಹನ ಅಂತ ಹೇಳಲಾಗುತ್ತೆ. ಜಾತಕದಲ್ಲಿ ಶನಿಯು ವೃತ್ತಿಜೀವನದ ಅಂಶವನ್ನ ನಿಯಂತ್ರಿಸುವುದರಿಂದ ಅನ್ನ, ಮೊಸರು ಸೇರಿಸಿ ಕಾಗೆಗಳಿಗೆ ನೀಡಬೇಕು. ಇದರಿಂದ ಶನಿಯ ಆಶೀರ್ವಾದ ದೊರಕುತ್ತೆ, ಕೆಲಸ ದೊರಕುತ್ತೆ. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ನೀವು ಸಂದರ್ಶನಕ್ಕೆ ಹೋಗುವ ದಿನ ಇನ್ನೊಂದು ಕೆಲಸ ಮಾಡಬಹುದು. ಅದೇನ್ ಗೊತ್ತಾ? ಒಂದು ನಿಂಬೆ ತೆಗೆದುಕೊಂಡು ಅದಕ್ಕೆ ನಾಲ್ಕು ಲವಂಗವನ್ನ ಚುಚ್ಚಿ ಅದನ್ನ ಕೈಯಲ್ಲಿ ಹಿಡಿದುಕೊಂಡು ಓಂ ಶ್ರೀ ಹನುಮತೇ ನಮಃ ಎಂಬ ಹನುಮನ ಮಂತ್ರವನ್ನ ಇಪ್ಪತ್ತೊಂದು ಬಾರಿ ಜಪಿಸಿ. ನಂತರ ನಿಂಬೆಹಣ್ಣನ್ನ ಪರ್ಸ್ ಅಥವಾ ಜೇಬಿನಲ್ಲಿಟ್ಕೊಂಡು ಇಂಟರ್ವ್ಯೂಗೆ ಹೋಗಿ. ಇದರಿಂದ ಉತ್ತಮ ಫಲಿತಾಂಶ ದೊರಕುತ್ತೆ. ಹೀಗೆ ಯಾವ ದೇವರನ್ನ ಪೂಜಿಸಬೇಕು, ಹಾಗೆ ಏನನ್ನ ಮಾಡಿದ್ರೆ ಉದ್ಯೋಗ ದೊರಕುತ್ತೆ ಅನ್ನೋದನ್ನ ನಾವಿವತ್ತು ನಿಮ್ಗೆ ತಿಳಿಸ್ಕೊಟ್ಟಿದ್ದೀವಿ. ಇದನ್ನ ಅನುಸರಿಸಿ ಕೆಲಸ ಪಡೆದುಕೊಳ್ಳಿ. ಹಾಗೆ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಸ್ಟೋರಿಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮುಂದೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ಶುಭವಾಗಲಿ.